Hi friends, welcome or welcome back to our channel. ಹೇಗಿದ್ದಾರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದು ಬುಧವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಆ್ಯಂಡ್ ಬುಧವಾರ belli pallakki ಇದೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು, ಅಂದರೆ ಬೇಗ ಅಂದರೆ 7 o'clockಗೆ ಎದ್ದು ಮನೆ ಮುಂದೆ ಎಲ್ಲ ನೀರು ಹಾಕಿ ಫಸ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಅದಾದಮೇಲೆ ಮನೆ ಮುಂದೆ ನೀರು ಹಾಕಿ, ಬಾಗಿಲಿಗೆ ನೀರು ಹಾಕಿ ಅಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ಇವತ್ತು ಸ್ಪೆಷಲ್ಸ್ ಏನು ಮಾಡ್ತಾಯಿದ್ದೀನಿ, ಯಾರೆಲ್ಲ ನಮ್ಮ ಮನೆಗೆ ಬರ್ತಾರೆ ಅದೆಲ್ಲ ತೋರಿಸ್ತೀನಿ, ನೋಡ್ತಾ ಇರಿ, ಓಕೆನಾ? ಆ್ಯಂಡ್ ವಿಡಿಯೋ ನೋಡೋಕೆ ಮುಂಚೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? ಆ್ಯಂಡ್ ಬೇಗ ಬೇಗ ಬಾಗಿಲಿಗೂ ನೀರು ಹಾಕಿದ್ದೀನಿ. ಆ್ಯಂಡ್ ಇವಾಗ ಅದಾದಮೇಲೆ ತಿಂಡಿ ಮಾಡಿದ್ದೀನಿ ಆಲ್ರೆಡಿ. ಮೆಂತೆ ಭಾತ್ ಮಾಡಿಬಿಟ್ಟು ಇವಾಗ ಟೈಮ್ 9 ಗಂಟೆ ಆಗಿದೆ. 9 ಗಂಟೆಗೆ ನಾನು ಬೇಳೆ ಹಾಕಬೇಕು ಅಂದರೆ ಕಡುಬು ಮಾಡ್ತಾಯಿದ್ದೀನಿ. ಹಾಗಾಗಿ ಬೇಳೆ ಎಷ್ಟು ಹಾಕಿರ್ತೀನೋ ಅಷ್ಟು ಬೆಲ್ಲ ಕುಟ್ತಾ ಇದ್ದೀನಿ. ಅಂದರೆ ಪುಡಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಬೇಗನೆ ಬೇಳೆಯಲ್ಲಿ ಕರಗುತ್ತೆ ಬೆಲ್ಲ, ಇಲ್ಲಾಂದರೆ ಮಿಕ್ಸಿಗೆ ಅದು ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಜ್ಜಿಬಿಟ್ಟು ಇಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪಾಪು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಜಾತ್ರೆಯಲ್ಲಿ ಹೋಗ್ಬಿಟ್ಟು ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ, ಓಕೆನಾ? ಅದು ನಾಳೆ ಬರುತ್ತೆ. ಆ್ಯಂಡ್ ಇದು ರ್ಯಾಂಡಮಾಗೆ ನಾನು ಏನೇನು ಮಾಡ್ತೀನಿ, ಯಾರು ಬಂದಿದ್ದಾರೆ ಅದು ಮಾತ್ರ ಇವಾಗ ಶೇರ್ ಮಾಡ್ತೀನಿ. ಆ್ಯಂಡ್ ನೋಡಿ ನಮ್ಮ ಪಾಪು ಹೆಂಗೆ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ನಮ್ಮ ಮನೆಯವರು ನನಗೇನೋ ಒಂದು ಎಗರಿಸ್ತಾ ಇದ್ದಾರೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ. ಅಂದರೆ ವಿಡಿಯೋದಲ್ಲಿ ಹಂಗೆ ಜೋರಾಗಿ ಮಾತಾಡು, ಹಂಗೆ ಮಾತಾಡು, ಹಿಂಗೆ ಮಾತಾಡ್ತಾ ಅಂತ ಇದ್ರು. ಹಂಗಾಗಿ ನಮ್ಮ ಮನೆಯವ್ರು ಮಾತಾಡ್ತಾರೆ ಕೇಳಿ ಅಂತ ಹೇಳ್ದೆ. ಆ್ಯಂಡ್ ಅದಾದಮೇಲೆ ನಾನು ವಾಯ್ಸ್ ಓವರ್ ಕೊಡ್ತೀನಿ ಅಂತ ಅಲ್ಲೇನು ಮಾತಾಡಿಲ್ಲ. ಏಕೆಂದರೆ ಅಷ್ಟು ಡಿಸ್ಟೆನ್ಸಲ್ಲಿ ವಿಡಿಯೋ ಮಾಡಿಕೊಂಡು ಮಾತಾಡಿಕೊಂಡು ಕೂತ್ಕೊಂಡ್ರೆ ಟೈಮು ಹೊರ್ಟೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಆನ್ ಮಾಡಿ ಇಟ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಮಗಳು ಎಷ್ಟು ನೀಟಾಗಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾಳೆ ಅಂತ ನೋಡಿ. ನೋಡಿ ಆಟ ಆಡ್ತಾ ಇದ್ದಾಳೆ ನಮ್ಮ ಪಾಪು. ಆ್ಯಂಡ್ ಇದಾದಮೇಲೆ ಬೇಳೆ ಹಾಕಬೇಕು. ಬೇಳೆ ಹಾಕ್ಬಿಟ್ಟು ಅದಾದಮೇಲೆ ಕಡುಬು ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಸಾಯಂಕಾಲನೇ ಒಂದೇ ಬಂದಾಗ ಮಾಡೋದಕ್ಕಿಂತ ಹೂರ್ಣ ಮಾಡ್ಕೊಂಡು ಇಟ್ಕೊಂಡ್ರೆ ಅವ್ರು ಬಂದಾಗ ಬಿಸಿ ಬಿಸಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಹಾಕಿದೆ. ಯಾಕೆಂದರೆ ನಮ್ಮ ಪಾಪನ ನೋಡಿಕೊಂಡು ಅಷ್ಟು ಈಸಿ ಎಲ್ಲ ಮಾಡೋದು, ಹಂಗಾಗಿ.
ನೋಡಿ ನಮ್ಮ ಪಾಪು ಅಮ್ಮ ಅದು ಕುಟ್ತಾ ಇರೋದಕ್ಕೆ ಕಿವಿ ಕಿವಿ ಮುಚ್ಕೊಂತ ಇದ್ದಾಳೆ. ಆ್ಯಂಡ್ ಏನೋ ನಮ್ಮ ಪಾಪು ನನ್ಗೆ ಹೇಳ್ತಾ ಇದ್ರೆ ನಾನು ಮರ್ತೋಗಿದ್ದೀನಿ. ಅವ್ರ ಅಪ್ಪನೂ ಇದ್ದಾರೆ ಇನ್ನು, ಅವ್ರ ಅಪ್ಪನ ಹತ್ರ ಮಾತಾಡ್ತಾ ಇದ್ದಾಳೆ. ಆ್ಯಂಡ್ ಬೆಲ್ಲದಲ್ಲಿ ಬ್ಲ್ಯಾಕಾಗೆ ಒಂದು ಅದೇನೋ ಇರುತ್ತೆ, ಹಂಗಾಗಿ ತೆಗ್ದಾಕ್ದೆ. ನಮ್ಮ ಪಾಪು ಈ ಡ್ರೆಸ್ ಮಾತ್ರ ಹಠ ಮಾಡಿ ಹಾಕ್ಸ್ಕೊಂಡಿದ್ದಾಳೆ. ಅದು ಹೆಂಗಿದೆ ಅಂದರೆ ಯಪ್ಪ, loose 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 full. ನಾನು ಹಂಗೆ ಕೊಡ್ತಾ ಇದ್ದೀನಿ ಅಂತ ಅವಳು ತೋರಿಸ್ತಾ ಇದ್ದಾಳೆ. ಆ್ಯಂಡ್ ಅದಾದ್ಮೇಲೆ ಏನೋ ಮಾತಾಡ್ತಾ ಜಾತ್ರೆಗೆ ಹೋಗ್ತೀವಮ್ಮ, ಚಿಟ್ಟಿ ಅವ್ರು ಬರ್ತಾರೆ, ನಿಖಿಲ್ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಂಗಾಗಿ ಅವಳು ಖುಷಿ ಪಡ್ತಾ ಇದ್ದಾಳೆ. ಇದೇನು ಗೊತ್ತಾ ನಿಮಗೆ, ನಮ್ಮ ಪಾಪನೇ ಇವಾಗ ವಿಡಿಯೋ ಆಫ್ ಮಾಡು, ಆನ್ ಮಾಡು, ಅಂದರೆ ಕಟ್ ಮಾಡು, ಇದೆಲ್ಲನೂ ಅವಳೇ ಹೇಳ್ತಾಳೆ. ನಮ್ಮ ಪಾಪನೇ ಎಲ್ಲನೂ ಹೇಳ್ತಾಳೆ ಇವಾಗ. ಆ್ಯಂಡ್ ವಿಡಿಯೋ ಹಂಗೆ ನೋಡ್ತಾ ಇರಿ ಫುಲ್ಲು. ಇದೇ ಜಾಸ್ತಿ ಬರ್ತಿದೆ ಅಂದ್ಕೊತೀನಿ. ಆ್ಯಂಡ್ ನೋಡಿ ಇವಾಗ ನಾನು ಮೈದಾ ಹಿಟ್ಟು ಕಲಸಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೆನ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅರಿಶಿನ ಎಲ್ಲ ಹಾಕಿ ಮೈ ಇಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಮೆಂತೆ ಭಾತ್ ಮಾಡಿದ್ನಲ್ಲ, ಅದು ತಿಂಡಿ ಮಾಡಿಕೊಂಡು ಇವಾಗ ಮತ್ತೆ ಸಾಂಬಾರಿಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಂತೆ ಮತ್ತು ಮೆಣಸು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಒಂದೊತ್ತಾದಮೇಲೆ ಸಾಂಬಾರಿಗೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನೋಡಿ ಬೇಳೆ ಬೆಂದಿದೆ, ಬೇಳೆ ಬೆಂದಿದೆ, ನೀರು ಬಗ್ಸಿಟ್ಟಿದ್ದೀನಿ. ಇವಾಗ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಸಾಂಬಾರು ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರು ಕುದಿಯೋಕೆ ಇಡ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಹುಣಸೆ ಹುಳಿ ಹಾಕ್ತಾ ಇದ್ದೀನಿ.
ನೋಡಿ, ಇವಾಗ ನಾನು ತೆಂಗಿನ ತುರಿ ತುರಿತಾ ಇದ್ದೀನಿ. ಯಾಕೆ ಅಂದರೆ ಇದಕ್ಕೆ ಆವಾಗಲೇ ಒಂದು ಸ್ವಲ್ಪ ತುರಿದ್ಬಿಟ್ಟು ಸಾಂಬಾರ್ಗೆ ಹಾಕಿದ್ದೆ. ಇವಾಗ ಇನ್ನೊಂದು ಇತ್ತಲ್ವ, ಹಂಗಾಗಿ ತುರಿದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಈ ಹೂರ್ಣಕ್ಕೇ ತೆಂಗಿನಕಾಯಿ ಹಾಕಿದ್ದೆ ನಾನು, ಕುದಿಬೇಕು, ಬೆಲ್ಲ ಕುದಿಬೇಕಾದ್ರೆ. ಆ್ಯಂಡ್ ಇವಾಗ ಹೂರ್ಣ ಎಲ್ಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಪಾಪು ಗಲಾಟೆ ಮಾಡ್ತಾ ಇದ್ದಾಳೆ, ಏನು ಅನ್ಕೋಬೇಡಿ. ನೋಡಿ, ಮಿಕ್ಸಿಗೆಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಏನು ಗೊತ್ತಾ, ಗ್ರೈಂಡಲ್ಲಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಮಿಕ್ಸಿಯಲ್ಲಿ ಮಾಡಿಕೊಂಡ್ರೆ ಅದು ತಿರುಗಿಸ್ತಾನೇ ಇರಬೇಕು. ಮಿಕ್ಸಿ ಎಲ್ಲ ಮಾಡ್ಕೊಂಡು ನೋಡಿ, ಇವಾಗ ಆಗಿದೆ. ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ ಸಾಂಬಾರಿಗೆ. ಆ್ಯಂಡ್ ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಅಂದರೆ ಏನು ಗೊತ್ತಾ, ಅಡುಗೆ ಮಾಡ್ತಾಯಿದ್ರೆ ಎಷ್ಟು ಬಿಸಿಲಿಗೆ ಸೆಕೆನೋ ಯಪ್ಪ. ನಾನು ನೋಡಿ 12 ಗಂಟೆ ಆದರೂ ತಲೆ ಕಟ್ಟಿರೋದು ಬಿಚ್ಚಲೇ ಇಲ್ಲ. ಅಂದರೆ ನನ್ನ ಕೂದಲು ಬೇಗ ಆರಲ್ಲ, ಹಂಗಾಗಿ ನಾನು ಹಂಗೆ ಕಟ್ಕೊಂಡಿರ್ತೀನಿ ಟವಲ್ನ. ನಂದು ಇವಾಗ ಆಗಿದೆ. ಆ್ಯಂಡ್ ಅದಾದಮೇಲೆ ಇವಾಗ ನಾನು ಬೇರೆ ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಬೇರೆ ಏನಿದೆ ಅಂತ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ನಾಳೆ ಇನ್ನೂ ಚೆನ್ನಾಗಿರೋ. ಆ್ಯಂಡ್ ಇವಾಗ ಆಗಿದೆ ಸಾಂಬಾರು ಮಾಡೋದು. ಸಾಂಬಾರು ಟೇಸ್ಟ್ ನೋಡ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 11 ಗಂಟೆ ಆಗಿದೆ. ನಾನು ಊಟ ಮಾಡ್ತಾ ಇದ್ದೀನಿ, ತಿಂಡಿ ತಿಂತಾ ಇದ್ದೀನಿ. ಇದು ನನ್ನ ತಿಂಡಿ ಟೈಮು, ಮೆಂತ್ಯ ಬಾತು. ಬ್ಯಾಕ್ಗ್ರೌಂಡಲ್ಲಿ nentaru ಬಂದಿದ್ದಾರೆ, ಹಂಗಾಗಿ ಗಲಾಟೆ, ಬೇಜಾರು ಮಾಡ್ಕೋಬೇಡಿ.
ನಮ್ಮ ಪಾಪು ನಾನು ತಿಂತೀನಿ ಅಂತ, ಹಂಗಾಗಿ ಅವಳಿಗೂ ತಿನ್ನಿಸ್ಕೊಂಡು ನಾನು ತಿಂತಾ ಇದ್ದೀನಿ. ನೀರು ತಣ್ಣಗಿದ್ದಾವೆ, ಫ್ರಿಜ್ ನೀರು ಕುಡಿತಾ ಇದ್ದೀವಿ ನಡುವೆ ನಾವು. ಅದಕ್ಕೆ 2 ಲೀಟ್ರ್ ಬಾಟ್ಲ್ ತೊಗೊಂಡಿದ್ದೀನಿ. ಏನು ಗೊತ್ತಾ, ಬೆಚ್ಚಗಿರೋ ನೀರು ಕುಡಿಯೋದ್ರೆ ಇನ್ನೂ ಸೆಕೆ ಜಾಸ್ತಿ, ಹಂಗಾಗಿ ತಣ್ಣಗಿರೋ ನೀರು ಕುಡಿತಾ ಇದ್ದೀವಿ. ವಿಡಿಯೋ ಕಟ್ ಮಾಡಿ ಹೋಗಮ್ಮ ಅಂತ ಅಂದೆ, ನೋಡಿ ಎಷ್ಟು ನೀಟಾಗಿ ಬಂದು ಕಟ್ ಮಾಡ್ತಾ ಇದ್ದಾಳೆ ನನ್ನ ಪಾಪು. ಅದೂ ಹಾಕ್ತೀನಿ ನೋಡಿ ನಾನು ಕಟ್ ಮಾಡೋದು. ನೋಡಿ ನಂದು ದೇವ್ರ ಮನೆ ಪೂಜೆ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಆ್ಯಂಡ್ ಅದಾದಮೇಲೆ ಇನ್ನೂ ಏನು ಕೆಲಸ ಇದೆ ಅಂತ ನೋಡೋಣ, ಓಕೆನಾ? ನೋಡಿ ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ನಮ್ಮ ಪಾಪನು ಪೂಜೆ ಮಾಡಿದ್ದಾಳೆ. ಅದಾದಮೇಲೆ ಇವಾಗ ನಾನು ಇದೇನು ನನ್ನ ಮಗಳನ್ನ ಕ್ಯಾಮ್ರಾ ಸೆಟ್ ಮಾಡೋಗಮ್ಮ ಅಂತ ಅಂದೆ, ಹಾಗಾಗಿ ಅವಳು ಬಂದು ಕ್ಯಾಮ್ರಾ ಸೆಟ್ ಮಾಡ್ತಾಯಿದ್ಲು. ಆ್ಯಂಡ್ ಇವಾಗ ನಾನು ಹುಳ್ಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹುಳ್ಳಿಕಾಯಿ ಪಲ್ಯಕ್ಕಾಗಿ ನಾನು ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಹುಳ್ಳಿಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಏನಿದೆ ವ್ಲಾಗು ನೋಡೋಣ. ನೋಡಿ ಪಲ್ಯಕ್ಕೆ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀನಿ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಇಡೋದಷ್ಟೇ ಈಗ. ಆ್ಯಂಡ್ ಕೋಸಂಬರಿ ಎಲ್ಲ ಮಾಡಿದ್ದೀನಿ, ಅದು ಈ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ದೀನಿ ಇಲ್ಲೋ ಗೊತ್ತಿಲ್ಲ, ಏಕೆಂದರೆ ಅದು ಸಾಯಂಕಾಲ ವಿಡಿಯೋ ಹಾಕಿದ್ದೀನಿ. ಆ್ಯಂಡ್ ಸಾಯಂಕಾಲ ಮಾಡಿರೋದು, ಹಾಗಾಗಿ ಇವಾಗ ಕಡುಬು ತೋರಿಸ್ತೀನಿ ನೋಡಿ. ಕಡುಬು ಮಾಡ್ತಾ ಇದ್ದೀನಿ ನಾನು. ಆಲ್ಮೋಸ್ಟ್ ಕಡುಬು ಆಗ್ತಾ ಬಂತು.
ನೋಡಿ, ಕಡುಬು ಮಾಡೋದು ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ಅದಾದಮೇಲೆ ಬೇರೆ ಕೆಲಸ ಮಾಡೋಣ. ಆ್ಯಂಡ್ ಅದಾದಮೇಲೆ ನೆಂಟರೆಲ್ಲ ಬಂದಿರೋದ್ರಿಂದ ಗಲಾಟೆ ಇದೆ. ಹಾಗಾಗಿ ನಾನು ಆಡಿಯೋ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲರೂ ಇಲ್ಲಿ ಕ್ಯಾರಮ್ ಬೋರ್ಡ್ ಆಡ್ತಾ ಇದ್ದಾರೆ. ಆ್ಯಂಡ್ ಇವರು ನಮ್ಮ ಹೆಣ್ಮಗಳು ಅಂದರೆ ನಮ್ಮ ಯಜಮಾನ್ರ ತಂಗಿ ಅವರು ಮಕ್ಕಳು. ಆ್ಯಂಡ್ ಅದಾದಮೇಲೆ ಅವ್ರ ಹಸ್ಬೆಂಡು, ಇವರು ಸಾಗನಹಳ್ಳಿ ಆ ದೊಡ್ಡಮ್ಮ ಮೊಮ್ಮಗ, ಇವಳು ನನ್ನ ಮಗಳು. ಆ್ಯಂಡ್ ಅದಾದಮೇಲೆ ನೋಡಿ ಎಷ್ಟು ಎಂಜಾಯ್ ಮಾಡ್ತಾರೆ ಹುಡುಗರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಾದಮೇಲೆ ಬೇರೆ ವಿಡಿಯೋ. ಚಿನ್ನಿ, ಗಲಾಟೆ ಮಾಡಬೇಡ ಚಿನ್ನಿ. ನೋಡಿ, ಫುಲ್ ಕ್ಯಾರಮ್ ಬೋರ್ಡ್ ಆಡ್ಕೊಂಡು ಚಿಲ್ಲಾಗ್ತಾ ಇದ್ದಾರೆ ಮಕ್ಕಳಂತೂ. ಇವಾಗ ಅದಾಗಿದೆ. ಇವಾಗ ಸಾಯಂಕಾಲ ನಮ್ಮ ಯಜಮಾನ್ರು ಬರ್ತಾ ಬರ್ತಾ ಇದು ಐಸ್ ಕ್ರೀಮ್ ತಗೊಬಂದಿದ್ರು. ಹಂಗಾಗಿ ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಆ್ಯಂಡ್ ಅದಾದಮೇಲೆ ಐಸ್ ಕ್ರೀಮ್ ತಿನ್ಕೊಂಡು ರೆಡಿ ಆಗಿಬಿಟ್ಟು ಜಾತ್ರೆಗೆ ಹೋಗ್ತೀವಿ. ಆ ಜಾತ್ರೆ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ನ. ಆ್ಯಂಡ್ ಈ ಪುಟಾಣಿ ಚಾನಲ್ನ ಒಂದು ಸ್ವಲ್ಪ ಬೆಳೆಸಿ. ಆ್ಯಂಡ್ ಅದಾದಮೇಲೆ ನೋಡಿ, ಐಸ್ ಕ್ರೀಮ್ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫುಲ್ಲು ಸೆಕೆ ಆಗಿರೋದ್ರಿಂದ ತಣ್ಣಗಿರೋದು ಏನಾದರೂ ಒಂದು ತಿನ್ನಲೇಬೇಕು. ಆ್ಯಂಡ್ ನೋಡಿ, ಇವಾಗ ಆಗಿದೆ. ಇವಾಗ ನಮ್ಮ ಹೆಣ್ಮಗಳು, ಅಂದರೆ ನಮ್ಮ ಯಜಮಾನ್ರವ್ರ ತಂಗಿ ಮಗಳು ರೇಗಿಸ್ತಾ ಇದ್ದೆ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತಿದ್ದೆ. ಹಾಗಾಗಿ ವಿಡಿಯೋ ಮಾಡ್ತೀನಿ ತಿನ್ನೋ ತಿನ್ನು ಅಂತಿದ್ದೆ. ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.